ನಮಸ್ಕಾರ ಎಲ್ಲರಿಗೂ, welcome back to my YouTube channel Khushi Diaries. Chauthi ಚಂದ್ರನನ್ನು ನೋಡಿದರೆ ಅಪವಾದ ತಪ್ಪಿದ್ದಲ್ಲ ಎನ್ನುವ ಪ್ರತೀತಿ ಇದೆ. ಇದರ ಬಗ್ಗೆ ವಿವರವಾಗಿ ಮುಂಚಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಗೊತ್ತಿಲ್ಲದೆ ಚೌತಿ ಚಂದ್ರನನ್ನು ನೋಡಿದರೆ, ಅಂದರೆ ಗಣಪತಿ ಹಬ್ಬದ ದಿನ ಚಂದ್ರನನ್ನು ಅಕಸ್ಮಾತಾಗಿ ನೋಡಿದರೆ ಇದಕ್ಕೆ ಪರಿಹಾರವಾಗಿ ಶಮಂತಕೋಪಾಖ್ಯಾನ ಕಥೆಯನ್ನು ಕೇಳಬೇಕೆಂದು ಹಿರಿಯರು ಹೇಳುತ್ತಾರೆ. ಚೌತಿಯ ಚಂದ್ರನನ್ನು ನೋಡಿ ಶ್ರೀಕೃಷ್ಣ ಪರಮಾತ್ಮನೂ ಕೂಡ ಅಪವಾದಕ್ಕೆ ಸಿಲುಕಿದ್ದನೆಂದು ಪುರಾಣ ಕಥೆಯಲ್ಲಿ ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ಶಮಂತಕೋಪಾಖ್ಯಾನದ ಸಾರಾಂಶ ಅಂದರೆ ಶಮಂತಕಮಣಿಯ ಕಥೆಯನ್ನು ಕೇಳೋಣ ಬನ್ನಿ. shamantakamani ಒಂದು ವಿಶೇಷ ಶಕ್ತಿ ಇರುವಂತಹ ಮಣಿ. ಶಮಂತಕಮಣಿಯಿಂದ ಬಂಗಾರ ಉತ್ಪತ್ತಿ ಆಗ್ತಿತ್ತು ಅಂತ ಪುರಾಣ ಕಥೆಗಳಲ್ಲಿ ಉಲ್ಲೇಖವಿದೆ. ಸೂರ್ಯನ ಹತ್ತಿರ ಈ shamantakamani ಇರುತ್ತದೆ. ಸೂರ್ಯನಿಂದ ಪ್ರಸೇನನು ಈ ಮಣಿಯನ್ನು ಪಡೆದಿರುತ್ತಾನೆ. ಪ್ರಸೇನನು ತಪಸ್ಸು ಮಾಡಿ ಶಮಂತಕಮಣಿಯನ್ನು ಪಡೆದುಕೊಂಡಿದ್ದಾನೆ. ಪ್ರಸೇನ ಸೂರ್ಯನ ಅಣ್ಣ. ಹಾಗೆ ಪ್ರಸೇನ ಮತ್ತು krishna ಆಪ್ತ ಸ್ನೇಹಿತರು. ಸೂರ್ಯ ಕೊಟ್ಟಂತಹ ಶಮಂತಕಮಣಿಯನ್ನು ಪ್ರಸೇನ ಧರಿಸಿರುತ್ತಾನೆ. ಒಂದು ದಿನ krishna ಹಾಗೂ ಪ್ರಸೇನ ಇಬ್ಬರೂ ಕಾಡಿಗೆ ಬೇಟೆಗೆಂದು ಹೋಗಿರುತ್ತಾರೆ. ಆಗ ಕಾಡಿನಲ್ಲಿ ಒಂದು ಸಿಂಹ ಪ್ರಸೇನನನ್ನು ಕೊಂದು ಬಿಡುತ್ತೆ. ಆದರೆ ಕಾಡಿನಲ್ಲಿ krishna ಬೇರೆ ಕಡೆ ಇದ್ದುದರಿಂದ ಇದು ಅವನಿಗೆ ತಿಳಿಯಲಿಲ್ಲ. ಜೊತೆಯಲ್ಲೇ ಬಂದಿದ್ದ ಸ್ನೇಹಿತ ಪ್ರಸೇನನನ್ನು ಶ್ರೀಕೃಷ್ಣನು ಹಲವಾರು ಕಡೆ ಹುಡುಕಾಡುತ್ತಾನೆ. ಆದರೆ ಎಲ್ಲಿಯೂ ಸಿಗುವುದೇ ಇಲ್ಲ. ಹಾಗಾಗಿ ಕೃಷ್ಣನು ಹಿಂತಿರುಗಿ ಆಸ್ಥಾನಕ್ಕೆ ಹೋಗುತ್ತಾನೆ. ಆಸ್ಥಾನದಲ್ಲಿರುವವರಿಗೆ ಕೃಷ್ಣನ ಮೇಲೆ ಸಂಶಯ ಶುರುವಾಗುತ್ತದೆ. ಶ್ರೀಕೃಷ್ಣ ಪರಮಾತ್ಮನೇ ರಾಜ ಪ್ರಸೇನನಿಗೆ ಏನಾದರೂ ಕೆಡಕು ಮಾಡಿರಬಹುದೇ ಅಂತ. ಯಾಕಂದರೆ ಪ್ರಸೇನ ಧರಿಸಿದ್ದ shamantakamani ತುಂಬ ಬೆಲೆ ಬಾಳುವುದು ಮತ್ತು ತುಂಬ ಶಕ್ತಿ ಇರುವಂತಹದ್ದು. ಈ ಮಣಿಯ ಆಸೆಗೋಸ್ಕರ ಕೃಷ್ಣನೇ ಪ್ರಸೇನನನ್ನು ಕೊಂದಿರಬಹುದು ಎಂದು ಕೃಷ್ಣನ ಮೇಲೆ ಅಪವಾದ ಬರುತ್ತದೆ. ಶ್ರೀಕೃಷ್ಣ ಪರಮಾತ್ಮನು ತಾನು ತಪ್ಪು ಮಾಡದೆಯೇ ಅಪವಾದಕ್ಕೆ ಸಿಲುಕಿದಂತಾಯಿತು. ಚೌತಿಯ ದಿವಸ ಚಂದ್ರನನ್ನು ನೋಡಿದ್ದಕ್ಕಾಗಿ ಈ ಅಪವಾದ ಕೃಷ್ಣನ ಮೇಲೆ ಬಂತು. ಆದರೆ ಕಾಡಿನಲ್ಲಿ ಆದ ನಿಜ ಸಂಗತಿ ಏನೆಂದರೆ, ಪ್ರಸೇನ ಹಾಗೂ ಕೃಷ್ಣನು ಬೇಟೆಯಾಡುತ್ತಾ ಬೇರೆ ಬೇರೆ ದಿಕ್ಕಿನಲ್ಲಿ ಹೋದಾಗ ಒಂದು ಸಿಂಹವು ಪ್ರಸೇನನ ಮೇಲೆ ಎಗರಿ ಕೊಂದಿರುತ್ತೆ. ಹಾಗೆ ಆ ಶಮಂತಕ ಮಣಿಯನ್ನು ನುಂಗಿಬಿಟ್ಟಿರುತ್ತೆ. ಆ ಸಿಂಹವನ್ನು ಜಾಂಬವಂತ ಕೊಂದಿರುತ್ತಾನೆ. ಹಾಗೆ ಆ ಶಮಂತಕ ಮಣಿಯನ್ನು ಜಾಂಬವಂತನೇ ತನ್ನ ಬಳಿ ಇಟ್ಟುಕೊಂಡು ಗುಹೆಗೆ ಹೋಗಿರುತ್ತಾನೆ. ಇತ್ತ ಶ್ರೀಕೃಷ್ಣನ ಮೇಲೆ ಇಲ್ಲದ ಅಪವಾದ ಬಂದಿದ್ದರಿಂದ ಬೇಸರಗೊಂಡು ಆಸ್ಥಾನದಿಂದ ಮತ್ತೆ ಕಾಡಿಗೆ ಬಂದು ಸ್ನೇಹಿತ ಪ್ರಸೇನನನ್ನು ಹುಡುಕಲು ಶುರು ಮಾಡುತ್ತಾನೆ ಶ್ರೀಕೃಷ್ಣ.
ಆಗ ಅಲ್ಲಿಯೇ ಕಾಲಿನ ಹೆಜ್ಜೆ ಗುರುತುಗಳು ಕಾಣಿಸುತ್ತೆ. ಆ ಹೆಜ್ಜೆ ಗುರುತನ್ನು ಹಿಂಬಾಲಿಸಿ ಕೃಷ್ಣನು ಹೋದಾಗ ಒಂದು ಗುಹೆ ಕಾಣಿಸುತ್ತದೆ ಮತ್ತು ಗುಹೆಯೊಳಗಿಂದ ಪ್ರಕಾಶಮಾನವಾದ ಬೆಳಕು, ಅಲ್ಲಿಯೇ ಜಾಂಬವಂತ ಕೂಡ ನಿಂತಿರುವುದು ಕಾಣಿಸುತ್ತದೆ. ಶ್ರೀಕೃಷ್ಣ ಪರಮಾತ್ಮನಿಗೆ ತಕ್ಷಣ ತಿಳಿಯುತ್ತೆ ಜಾಂಬವಂತನ ಬಳಿಯೇ shamantakamani ಇದೆ ಎಂದು. ಜಾಂಬವಂತ ಹಾಗೂ ಕೃಷ್ಣನ ಮಧ್ಯೆ ಯುದ್ಧವೇ ನಡೆಯುತ್ತೆ. ಇಬ್ಬರ ನಡುವೆ ಜೋರಾಗಿ ಕಾದಾಟ ನಡೆಯುತ್ತೆ. ಈ ಸಮಯದಲ್ಲಿ ಜಾಂಬವಂತನಿಗೆ ತಕ್ಷಣ ಹಿಂದಿನ ಅವತಾರದಲ್ಲಿ ಕೃಷ್ಣನೇ ರಾಮನಾಗಿದ್ದ, ಆ ಜನುಮದಲ್ಲಿ ನಾನು ರಾಮನ ಸೇವಕ, ರಾಮನೇ ತನ್ನ ಒಡೆಯನಾಗಿದ್ದ, ಈಗ ಕೃಷ್ಣನ ಜೊತೆ ಯುದ್ಧ ಮಾಡಿದರೆ ತನ್ನ ಒಡೆಯನ ಜೊತೆಗೆ ಯುದ್ಧ ಮಾಡಿದಂತೆ, ಛೇ ತಪ್ಪು ಮಾಡುತ್ತಿರುವೆ ಅಂತ ಅಲ್ಲಿಯೇ ಯುದ್ಧ ಕೈ ಬಿಟ್ಟು ಬಿಡುತ್ತಾನೆ ಜಾಂಬವಂತ. ಹಾಗೆಯೇ ಕೃಷ್ಣನ ಬಳಿ ಕ್ಷಮೆಯಾಚಿಸಿ ಆ ಶಮಂತಕಮಣಿಯನ್ನು ಕೃಷ್ಣನಿಗೆ ಒಪ್ಪಿಸಿ ಜೊತೆಗೆ ತನ್ನ ಮಗಳಾದ ಜಾಂಬವತಿಯನ್ನು ಶ್ರೀಕೃಷ್ಣ ಪರಮಾತ್ಮನಿಗೆ ಕೊಟ್ಟು ಮದುವೆ ಮಾಡುತ್ತಾನೆ. ಇದು ಶಮಂತಕಮಣಿಯ ಕಥೆಯ ಸಾರಾಂಶ. ಪುರಾಣದಲ್ಲಿ ಈ ಶಮಂತಕೋಪಾಖ್ಯಾನ ಕೇಳಿದರೆ ಪಾಪ ನಿವಾರಣೆಯಾಗುತ್ತದೆ ಅಂತ ಉಲ್ಲೇಖ ಇದೆ. ಗೊತ್ತೋ ಗೊತ್ತಿಲ್ಲದೇನೋ ಚೌತಿ ಚಂದ್ರನನ್ನು ನೋಡಿದ್ದರೆ, ಈ ಕತೆ ಕೇಳಿದರೆ ಅಥವಾ ಓದಿದರೆ ಪರಿಹಾರ ಸಿಗುತ್ತದೆ ಎಂದು ಪುರಾಣದಲ್ಲಿ ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಹಾಗೆ ಹೈಪನ್ನು ಕೊಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶಮಂತಕೋಪಾಖ್ಯಾನ ಹಾಡಿನೊಂದಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಬನ್ನಿ ಹಾಡು ಕೇಳ್ಕೊಂಡು ಬರೋಣ.
ಭಾದ್ರಪದ ಶುಕ್ಲದ ಚೌತಿಯೆಂದು ಚಂದಿರನ ನೋಡಿದರೆ ಅಪವಾದ ತಪ್ಪದು. ಭಾದ್ರಪದ ಶುಕ್ಲದ ಚೌತಿಯೆಂದು ಚಂದಿರನ ನೋಡಿದರೆ ಅಪವಾದ ತಪ್ಪದು. ನರವೇಷಧಾರಿ ಹರಿಕೃಷ್ಣನ ಹಿಡಿದು ಉಳುವಂತ ನರರಿಗೂ ಇದು ಬೆನ್ನ ಬಿಡದು. ಯಾದವ ಕುಲವನು ಪಾವನಗೊಳಿಸಿ ಉದಿಸಿದ ಮಾಧವ ಮಧುರೆಯಲಿ. ಆ ಯಾದವ ಕುಲವನು ಪಾವನಗೊಳಿಸಿ ಉದಿಸಿದ ಮಾಧವ ಮಧುರೆಯಲಿ. ಗೊಲ್ಲನೆನಿಸಿದವ ಕಳ್ಳನೆನಿಸಿದವ ಗೋವರ್ಧನ ಗಿರಿಧಾರಿ.
ಚೌತಿಯ ಚಂದ್ರನ ಕಾಣುತ್ತ ಇರುಳಲಿ ಅಳುಕಿದ ಕೃಷ್ಣನು ಮನದಲ್ಲಿ. ರಾಜ ಋಷಿಯ ಸತ್ರಾಜಿತನಿಗೆ ದೊರೆಯಿತು ಅನುಪಮ ದಿವ್ಯಮಣಿ. ತಪಸ್ಸಿಗೆ ಮೆಚ್ಚಿ ನೀಡಿದ ವರವನು ಕರುಣಾಮಯನ ದಿನಮಣಿ. ರಾಜ ಋಷಿಯ ಸತ್ರಾಜಿತನಿಗೆ ದೊರೆಯಿತು ಅನುಪಮ ದಿವ್ಯಮಣಿ. ತಪಸ್ಸಿಗೆ ಮೆಚ್ಚಿ ನೀಡಿದ ವರವನು ಕರುಣಾಮಯನ ದಿನಮಣಿ. ಯಾದವರೊಂದಿಗೆ ಬೇಟೆಗೆ ಹೋದನು ಕೃಷ್ಣನು ಕಾಡಿನಲಿ. ಸಿಂಹವು ಕೊಂದಿತು ರತ್ನಾಧರಿಯ ಪಡೆಯಲು ದಿವ್ಯಮಣಿ. ಕೃಷ್ಣನೊಬ್ಬನೇ ಹಿಂದಕ್ಕೆ ಬರಲು ಶಂಕೆಯು ಮೂಡಿತು ಜನರಲ್ಲಿ. ಕೃಷ್ಣನೊಬ್ಬನೇ ಹಿಂದಕ್ಕೆ ಬರಲು ಶಂಕೆಯು ಮೂಡಿತು ಜನರಲ್ಲಿ. ಅಮೂಲ್ಯ ಮಣಿಯದು ಕೃಷ್ಣನೇ ಕಳ್ಳ ಎನ್ನುವ ಸಲ್ಲದ ನುಡಿ ಕೇಳಿ. ಕೃಷ್ಣನು ತಾಳದೆ ಮಣಿಯನ್ನು ಹುಡುಕುತ್ತ ಹೊರಟನು ಅಡವಿಯಲಿ. ಕಂಡನು ಕೃಷ್ಣನು ಸೂರ್ಯನ ಮಣಿಯನು ಕರಡಿಯ ಗುಹೆಯಲ್ಲಿ. ಜಾಂಬವಂತನ ಮಗಳು ಜಾಂಬವತಿ ಬಳಿಯಲಿದ್ದಿತು ಸೂರ್ಯಮಣಿ. ಘೋರ ಯುದ್ಧವ ಮಾಡಿ ಕೊನೆಯನು ಕಾಣದೆ ನಿಂದ ವೀರಾಗ್ರಣಿ. ಜಾಂಬವಂತನಿಗೆ ರಾಮನಾಗಿ ಶ್ರೀಕೃಷ್ಣ ಕಂಡು ಬಂದ. ಜಾಂಬವಂತನಿಗೆ ರಾಮನಾಗಿ ಶ್ರೀಕೃಷ್ಣ ಕಂಡು ಬಂದ. ಹೋರಾಟ ನಡೆಸಿದ ತಪ್ಪಿಗಾಗಿ ಜಾಂಬವಂತನೊಂದ. ಹೋರಾಟ ನಡೆಸಿದ ತಪ್ಪಿಗಾಗಿ ಜಾಂಬವಂತನೊಂದ. ಮಣಿಯ ನಿತ್ತು ಮಗಳನ್ನು ಇತ್ತು ತಾ ಶರಣು ಶರಣು ಎಂದ. ಮಣಿಯ ನಿತ್ತು ಮಗಳನ್ನು ಇತ್ತು ತಾ ಶರಣು ಶರಣು ಎಂದ. ಶಮಂತಕ ಮಣಿಯನು ಕಂಡ ಯದುಕುಲ ಹೊಗಳಿತು ಕೃಷ್ಣನ ಒಲವಿಂದ. krishna ಜಯ ಹರಿ krishna ಜಯ ಮಾಧವ ರಾಧಾ ಲೋಲ ಜಯ. krishna ಜಯ ಹರಿ krishna ಜಯ ಮಾಧವ ರಾಧಾ ಲೋಲ ಜಯ.
ಚೌತಿಯ ಚಂದ್ರನ ದರ್ಶನದಿಂದ ಕಾಡಿತು krishna ನ ಅಪವಾದ. ಈ ಕತೆ ಕೇಳಲು ದೊರೆವುದು ಜನರಿಗೆ ದೋಷದ ಪರಿಹಾರ. ಈ ಕತೆ ಕೇಳಲು ದೊರೆವುದು ಜನರಿಗೆ ದೋಷದ ಪರಿಹಾರ. ಗಣಪತಿ ಒಲುಮೆಗೆ ಪಾತ್ರರಾಗಲು ಇದುವೇ ಸುಲಭ ವಿಧಾನ. ಗಣಪತಿ ಒಲುಮೆಗೆ ಪಾತ್ರರಾಗಲು ಇದುವೇ ಸುಲಭ ವಿಧಾನ. ಕಾರ್ಯಸಿದ್ಧಿಯ ಒಳ್ಳೆ ಬುದ್ಧಿಯ ಕೊಡುವನು ಹರಸುತ ಗಜಾನನ. ಕಾರ್ಯಸಿದ್ಧಿಯ ಒಳ್ಳೆ ಬುದ್ಧಿಯ ಕೊಡುವನು ಹರಸುತ ಗಜಾನನ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಧನ್ಯವಾದಗಳು.